ಎಲ್ರಿಗೂ ನಮಸ್ಕಾರ. ಮನ್ಯಾಗ ಮಕ್ಕಳದಾರ, ಅವ್ರಿಗೊಂದು ಒಳ್ಳೆ ಪುಸ್ತಕ ಬೇಕು, ಅದು ಕನ್ನಡದ್ದಾಗಿರಬೇಕು, ಅದ್ರೊಳಗೊಂದು ಕತೆ ಇರಬೇಕು, ಕತೆಯೊಳಗೊಂದು ನೀತಿ ಇರಬೇಕು, ಪುಸ್ತಕದಾಗ ಚಂದ ಚಂದದ ಚಿತ್ರ ಇರಬೇಕು, ಮಕ್ಕಳ ಮನಸ್ಸನ್ನು ಸೆರೆ ಹಿಡಿಬೇಕು ಅನ್ನುವ ಆಸೆ ನಿಮ್ದಾಗಿತ್ತು ಅಂತಂದ್ರೆ ನಿಮ್ಮ ಮನೆಯ ಪುಟಾಣಿ ಲೈಬ್ರರಿಗೆ ಈ ಒಂದು ಪುಟಾಣಿ ಪಂಟರ್ಸ್ ಅನ್ನೋ ಪುಟಾಣಿ ಪುಸ್ತಕನ ನೀವು ಕೊಳ್ಳಲೇಬೇಕು. ಹೌದು, ಇಲ್ಲಿ ಲೇಖಕಿ ಮಕ್ಕಳ ಮನಸ್ಸಿನ ಮಟ್ಟಕ್ಕಿಳಿದು ಅಗಾಧವಾದ ನೀತಿಯನ್ನು ಹೊಂದಿದ, ಅವರ ಬದುಕಿನೊಟ್ಟಿಗೆ ಸಾಮರಸ್ಯ ಹೊಂದುವಂಥ ಅಪರೂಪದ ಕಥೆಯೊಂದನ್ನು ಹೆಣ್ದಾರ. ನಾವು ಸಣ್ಣವರಿದ್ದಾಗ ನಮಗೆ ಸುತ್ತಮುತ್ತಲಿನ ಪರಿಸರಕ್ಕೆ ಹೊಂದುವಂಥ ಕತೆಗಳನ್ನು ಕಟ್ಟಿ ನಮ್ಮ ಹಿರಿಯರು ಹೇಳ್ತಿದ್ರು. ಆದ್ರೆ ಅದೇ ಕತೆಗಳನ್ನು ನಾವು ಈಗ ನಮ್ಮ ಮಕ್ಕಳಿಗೆ ಹೇಳಿದ್ರೆ ಅವ್ರು ಯಾವ ಕಾಲಕ್ಕೂ ಕೇಳೋದಿಲ್ಲ. ಯಾಕಂದ್ರೆ ಈಗಿನ ಮಕ್ಕಳು ಅಪ್ಡೇಟೆಡ್ ವರ್ಷನ್. ಈಗ ಅವರ ಬದುಕಿಗೆ ಸಾಮರಸ್ಯ ಹೊಂದುವಂಥ ಕಥೆಯನ್ನು ಕಟ್ಟಿ ಹೇಳುವ ಪ್ರಯತ್ನದೊಳಗೆ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಆಗ್ಯಾರ ಲೇಖಕಿ ಅಶ್ವಿನಿ ಶಾನ್ಭಾಗ್ ಅವರು. ಇಂಥ ಒಳ್ಳೆ ಫಾಂಟ್, ಈ ಅಕ್ಷರಗಳು ಕೂಡ ಅತ್ಯಂತ ಮುದ್ದಾಗಿ ಮಕ್ಕಳಿಗೆ ಹಿಡಿಸುವಂಗ ಪುಸ್ತಕವನ್ನು ಪ್ರಿಂಟ್ ಮಾಡಿದಂಥ ಹರಿವು ಪ್ರಕಾಶನದವರಿಗೂ ಅನಂತ ಧನ್ಯವಾದಗಳು. ಇನ್ನು ವೈಯಕ್ತಿಕವಾಗಿ ನನ್ನ ವಿಷಯಕ್ಕೆ ಬಂದ್ರೆ, ನನ್ನ ಮುದ್ದು ಮಗಳಿಗೆ ಈಗ ಎರಡು ವರ್ಷ. ಆಕಿನೂ ಈ ಪುಸ್ತಕ ನೋಡಿದ ಕೂಡಲೇ ಮುಖಪುಟ ನೋಡಿ ಮುದ್ದಾಡಿ ಖುಷಿಯಾಗಿ ಅದಕ್ಕೊಂದು ಮುತ್ತಿಟ್ಟು, ಅಮ್ಮ ಇದು ನಾನೇ, ಇದು ಅಜ್ಜ, ಇದು ಬೆಕ್ಕು, ಮ್ಯಾವ್ ಮ್ಯಾವ್ ಅಂತ ಹೇಳಿ ಒಳಗಿನ ಎಲ್ಲ ಚಂದ ಚಂದದ ಚಿತ್ರಗಳನ್ನು ನೋಡಿ ಆಕೆಗೆ ತನ್ನದೇ ಭಾಷೆಯೊಳಗೆ ತನ್ನದೇ ರೀತಿಯ ಕತೆಗಳನ್ನು ಕಟ್ಟಿ ಆಕೆ ನನಗೆ ಹೇಳಿದ್ಲು ಅಂತಂದ್ರೆ ನೀವು ಅರ್ಥ ಮಾಡ್ಕೋರಿ. ಎರಡು ವರ್ಷದಿಂದ ಹಿಡಿದು ಮಕ್ಕಳಿಗೆ ಹದಿನೆಂಟು, ಇಪ್ಪತ್ತು, ಎಂಬತ್ತು ವರ್ಷದ ವಯಸ್ಸಾದವರಿಗೂ ಈ ಪುಸ್ತಕ ಪ್ರಿಯ ಆಗ್ತದ ಅಂತ ನನಗನ್ನಿಸ್ತದ. ಎರಡು ವರ್ಷದ ಮಗು ಅಷ್ಟು ಇಷ್ಟಪಡ್ತದ. ನಾಲ್ಕೈದು ವರ್ಷದ ಮಗುವಿಗೆ ನಾವು ಕಥೆಯನ್ನು ಹೇಳಿದಾಗ, ಓದಿ ಹೇಳಿದಾಗ ಅದು ಖುಷಿ ಪಡ್ತದ. ಎಂಟು ಒಂಬತ್ತು ವರ್ಷದ ಮಗು ಆಗಿದ್ರೆ ಓದನ್ನು ಆರಂಭ ಮಾಡಿದ್ರೆ ಪುಸ್ತಕದ ಕೊನೆ ಪುಟ ತಲುಪು ತನಕ ಊಟ ನಿದ್ದೆ ಬಿಟ್ಟು ಕತೆ ಓದ್ತದ. ಅಷ್ಟು ಮಕ್ಕಳ ಮನಸ್ಸನ್ನು ಸೆರೆ ಹಿಡಿಯುವ, ಸೆಳೆಯುವ ಶಕ್ತಿ ಈ ಪುಸ್ತಕಕ್ಕದ. ಖಂಡಿತ ಮನ್ಯಾಗ ಮಕ್ಕಳಿದ್ರ ಒಂದ್ಸಲ ಪುಟಾಣಿ ಪಂಟರ್ಸ್ ಪುಸ್ತಕನ ಕೊಂಡು ಓದ್ರಿ. ಒಳ್ಳೆ ಚಿತ್ರಗಳನ್ನು ಚಿತ್ರಿಸಿದಂಥ ಆಕರ್ಷವರಿಗೂ ಅನಂತ ಧನ್ಯವಾದಗಳು. ಮಕ್ಕಳ ಸಾಹಿತ್ಯ ಲೋಕಕ್ಕೆ ಅಪರೂಪದ ಕೊಡುಗೆಗಳನ್ನು ಕೊಡ್ಲಿಕ್ಕೆ ಸಜ್ಜಾದ ಅಶ್ವಿನಿ ಶಾನ್ಭಾಗ್ ಅವರಿಗೂ ಅನಂತ ಧನ್ಯವಾದಗಳು. ನಿಮ್ಮಿಂದ ಮಕ್ಕಳ ಸಾಹಿತ್ಯ ಲೋಕಕ್ಕೆ ಮತ್ತಷ್ಟು ಮತ್ತಷ್ಟು ಒಳ್ಳೊಳ್ಳೆ ಪುಸ್ತಕಗಳು ದೊರಕಲಿ. ಧನ್ಯವಾದ.